ನಿನ್ನೊಳಗೆ ಬಹಳ ಶಕ್ತಿ ಇದೆ, ಅದನ್ನು ಬಳಸುವ ಮೊದಲು ನಿಯಂತ್ರಿಸಲು ಕಲಿಯಬೇಕು ಎಂದ. ನಿಯಂತ್ರಿಸುವುದು ಹೇಗೆ ಎಂದು ಅವನೇ ಹೇಳಿಕೊಡುತ್ತಾನಂತೆ.
ಚಾಮುಂಡಿ, ನೀನು ಹೇಳು, ಕಾಡಿನಲ್ಲಿ ಯಾರೋ ಸಿಕ್ಕಿದರು ಎಂದು ಹೇಳಿದೆಯಲ್ಲ, ಯಾರವರು? ಹಾಗೆಲ್ಲ ಪರಿಚಯ ಇಲ್ಲದವರನ್ನು ಮಾತನಾಡಿಸಬಾರದು.
ಅಮ್ಮ, ಏನೂ ಆಗುವುದಿಲ್ಲ, ಅವರು ಬಹಳ ಒಳ್ಳೆಯವರು. ಅವರು ನನಗೆ ಪರಿಚಯ ಇಲ್ಲದವರು ಎಂದು ನನಗೆ ಅನಿಸಲೇ ಇಲ್ಲ. ನೀವು ಅಪ್ಪ ನನ್ನನ್ನು ಹೇಗೆ ನೋಡಿಕೊಳ್ಳುತ್ತೀರೋ ಹಾಗೆ ಅವರು ನನ್ನನ್ನು ನೋಡಿಕೊಳ್ಳುತ್ತಾರೆ. ನನಗೆ ಮಾರ್ಗದರ್ಶನ ನೀಡಲು ಬಂದಿದ್ದೇನೆ ಅಂದರು.
<laughs> ಚಾಮುಂಡಿ, ನಿನ್ನಮ್ಮನಿಗೆ ನೀನೆಂದರೆ ಬಹಳ ಪ್ರೀತಿ. ಕಾಡೆಂದರೆ ಮೊದಲೇ ಭಯ. ಕಾಡಿನಲ್ಲಿ ಯಾರೋ ಅಪರಿಚಿತ ವ್ಯಕ್ತಿ ಸಿಕ್ಕಿದ್ದರೂ ಅವರನ್ನು ಮಾತನಾಡಿಸದೆ ಎಂದೇ ಇಲ್ಲ. ಏನಾದರೂ ತೊಂದರೆ ಆಗಿದ್ದರೇನೋ ಆತಂಕ. ಎಷ್ಟೇ ಆದರೂ ತಾಯಿ ಹೃದಯ ಅಲ್ಲವೇ?
ಚಾಮುಂಡಿ, ಅವನ ಹೆಸರೇನು?
ಯೋಗೀಶ. ಹೆಸರಿಗೆ ತಕ್ಕಂತೆ ಇದ್ದಾನೆ ಅಮ್ಮ ಅವನು. ಧ್ಯಾನವೆಂದರೆ ಬಹಳ ಪ್ರೀತಿ ಅವನಿಗೆ. ನನಗೂ ಕಲಿಸಲು ಪ್ರಯತ್ನಿಸುತ್ತಿದ್ದಾನೆ, ಆದರೆ ನನಗೆ ಏಕಾಗ್ರತೆ ಸಾಧ್ಯವಾಗುತ್ತಿಲ್ಲ. ಅಪ್ಪ, ಈಗ ನಾನೊಂದು ಮುಖ್ಯವಾದ ಕೆಲಸಕ್ಕೆ ಹೋಗಬೇಕು. ಯಾರೋ ನನಗೋಸ್ಕರ ಕಾಯುತ್ತಿದ್ದಾರೆ. ಬರಲೇ ಅಪ್ಪ?
ಚಾಮುಂಡಿ, ಈಗಷ್ಟೇ ಬಂದಿಲ್ಲಮ್ಮ, ಮತ್ತೆ ಕಾಡಿಗೆ ಹೋಗಬೇಕೇ?
ಕಾಡಿಗೆ ಅಲ್ಲಮ್ಮ, ಹಳ್ಳಿಗೆ. ನನಗೋಸ್ಕರ ಕಾಯಬೇಡಿ, ನಾನು ಬೇಗ ಬರುತ್ತೇನೆ.
ಚಾಮುಂಡಿ,
ಎಚ್ಚರಿಕೆ ಮಗಳೇ. ತಡೆಯಬೇಡ ಪ್ರಭಾ. ನೋಡಿದೆಯೇ ನಮ್ಮ ಕುವರಿಯ ಚುರುಕುತನವನ್ನ? ಅವಳು ಬೇಕಾದ ಕಡೆ ಹೋಗಲಿ, ಅವಳು ಎಲ್ಲಿಗೆ ಹೋಗಬೇಕು, ಹೇಗಿರಬೇಕು ಎನ್ನುವ ಅರಿವು ಅವಳಿಗೆ ಸ್ಪಷ್ಟವಾಗಿದೆ. ಪ್ರಭಾ, ಆಕೆ ಯಾರೆಂದು ತಿಳಿದ ಮೇಲೂ ಹೀಗೆ ಆತಂಕ ಪಡುವೆಯಲ್ಲ. ಅರ್ಥ ಮಾಡಿಕೋ, ಹರಿವ ನದಿಗೆ ಕಟ್ಟು ಕಟ್ಟಬಾರದು. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ನದಿ ಸೇರುವುದು ಸಮುದ್ರವನ್ನೇ.
ನಾವು ಯಾರೆನ್ನುವುದು ನಮಗೆ ಗೊತ್ತು, ಆದರೆ ಅವಳಿಗೆ ಅದು ಗೊತ್ತಿಲ್ಲವಲ್ಲ. ಸ್ವಾಮಿ, ಆ ಸಮಯ ಬರುವವರೆಗೂ ನಾವೇ ಅವಳನ್ನು ಕಾಪಾಡಿಕೊಳ್ಳಬೇಕಲ್ಲವೇ?
ಹಾಗೇನಿಲ್ಲ ಚಂದ್ರ, ತಾನು ಸುಡಬಲ್ಲೆ ಅನ್ನೋ ಅರಿವು ಬೆಂಕಿಗಿರುವುದಿಲ್ಲ. ಆದರೆ ಬೆಂಕಿಯನ್ನು ಮುಟ್ಟಿದರೆ ಕೈ ಸುಡುತ್ತದೆ ಅಲ್ಲವೇ? ಅದು ಬೆಂಕಿಯ ಸಹಜದ ಧರ್ಮ. ಪ್ರಭಾ, ಆತಂಕ ಬೇಡ. ಚಾಮುಂಡಿ ಒಳಗೆ ವಿಶೇಷವಾದ ಶಕ್ತಿ ಇದೆ. ಆಕೆಯನ್ನು ಮುಟ್ಟಲು ಯಾವ ದುಷ್ಟಶಕ್ತಿಯಿಂದಲೂ ಸಾಧ್ಯವಿಲ್ಲ. ಆತಂಕ ಬೇಡ, ಧೈರ್ಯದಿಂದಿರು.